ಮತ್ತೆ ತಗೊಳ್ಳೋದ ಏನು?
ನೀವು ತಂದು ಎಷ್ಟು ತಿಂಗಳಾಯ್ತಿದು?
1.5 ತಿಂಗಳಾಗಿರ್ಬೇಕು ಸರ್.
ಒಂದು ಯಾವ ಸೈಡ್ ಇತ್ತು?
ಇದು ನಾನೇ ಕೊಟ್ಟಿದ್ದೆ ಕಿರ್ಗಾವ್ಗೆ.
ಕಿರ್ಗಾವಲ್ಗೆ. ಅವರೇ ರೇಸ್ ಗೀಸ್ ಮಾಡ್ತಿದಾರಾ?
ಇಲ್ಲ ಇಲ್ಲ, ಕೊದನ್ಕೊಪ್ಪಲ ಕಿರ್ಗಾಲ್ ಪಕ್ಕ.
ಹಾಂ.
ಅಲ್ಲಿ ಕೊಟ್ಟಿದ್ದೆ. ಅವ್ರು ಕೂಟ ಮಾಡೋಕೆ ಅಂತ ತಗೊಂಡಿದ್ರು.
ಹ್ಞೂ ಹ್ಞೂ
2,12,000 ಕೊಟ್ಟಿದ್ದೆ ಇದು.
2,12,000. ಕೆಲವೊಂದು ಇದರ ಅಕಾಲಿಕ ಮರಣ ಹೊಂದುತ್ತಲ್ಲ ಎತ್ತುಗಳು ಹಸುಗಳು ಸೆಂಟ್ರಲ್ಲಿ, ಏನಕ್ಕೆ ಚಿಕ್ಕ ವಯಸ್ಸಿಗೆಲ್ಲ?
ಸರ್, ಜಾತ್ರೆ ಅಂದ್ಬಿಟ್ಟು ಹೆವಿ ಮಾಡಕ್ಕೆ ಹೋಗ್ತಾರೆ, ಅದೇ ಹಿಂಸೆ.
ಮೇನ್ ಅದೇ ಪ್ರಾಬ್ಲಮ್ಮಾ?
ಫುಡ್ಡು ಮೀಡಿಯಮ್ ಮಾಡ್ಕೊಂಡ್ರೆ ಏನಾಗಲ್ಲ.
ಹಾಂ ಹಾಂ.
ಈ ಜಾತ್ರೆ ಟೈಮಲ್ಲಿ ಕಮಿಟಿ ಬಿಡೋಕೆ ಅದಕ್ಕೆ ಇದಕ್ಕೆ ಹೆವಿ ಲೋಡ್ ಮಾಡಕ್ಕೆ ಹೋಗ್ತಾರೆ. ಆ ಟೈಮಲ್ಲಿ ಸ್ವಲ್ಪ ಡೈಜೆಷನ್ ಆಗಲ್ವಲ್ಲ ಒಳಗಡೆ.
ಹಾಂ. ಓ, ಅದು ಅಜೀರ್ಣ. ಹಾಂ, ಎಲ್ಲ ಕಡೆನೂ ಹಂಗೆ ಆಗುತ್ತಾ? ಮೇಯ್ನು ಫುಡ್ಡು ಓವರ್ಲೋಡ್ ಆದರೆ.
ಆಲ್ಮೋಸ್ಟ್ 190 ಭಾಗ ಫುಡ್ಡಿಂದನೇ. ಹೌದು, ತಡ್ಕೊಳಕ್ಕಾಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗ್ತದೆ ಅದನ್ನು?
ಹೌದು, ನೀವು ಆ ಥರ ಜಾಸ್ತಿ ಮಾಡೋಕ್ಕೋಗಲ್ಲ.
ಸರ್, ನಾನಂತೂ ಈ ವರ್ಷ ಕಮಿಟಿ ಇಲ್ಲ ಇದಕ್ಕೆ.
ಹಾಂ.
ನೋಡೋಣ, ನೆಕ್ಸ್ಟ್ ಟೈಮ್ ಸಿಕ್ಕಿದ್ರೆ ಅದನ್ನ ಹಾಕಿ.
ಹ್ಞೂ. ಇದಕ್ಕೇನು ಹೆಸರಿಟ್ಟಿದ್ದೀರಾ?
ಸಿಂಹಾದ್ರಿ ಅಂತ ಇಟ್ಟಿದ್ದೀನಿ.
ಸಿಂಹಾದ್ರಿ.
ಇದ್ರ ಜೊತೆ ಇನ್ನೊಂದು ರೇಸ್ ಹಸು ತಗೊಂಡಿದ್ದೆ ಹೇಮಾದ್ರಿ ಅಂತ.
ಹಾಂ, ಎಲ್ಲಿದೆ ಹೇಮಾದ್ರಿ? ಎಲ್ಲಿದೆ?
ಅದು ಕೊಟ್ಬಿಟ್ಟೆ. ಅದು ಕೂಟಕ್ಕೆ ಬರ್ತಾ ಇರಲಿಲ್ಲ, ಸುಮ್ಮನೆ ತಗೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ. ಇದು ಯಾವ ಊರಿಗೆ ಹುಟ್ಟಿರೋದು ಗೊತ್ತಾ?
ಗೊತ್ತು.
ಗೊತ್ತಿಲ್ಲ. ಇದನ್ನ ಹೈಟ್ ಬೆಳೀತಾ ಇನ್ನೂ ಸ್ವಲ್ಪ?
ಇವಾಗ ಆರಲ್ಲಿಂದ ಕಡೆಗೆ ಬಂದೈತೆ, ಇನ್ನೂ ಬರ್ತದೆ.
ಹಾಂ, ಇನ್ನೊಂದು ಅರ್ಧ ಅಡಿ ಬೆಳೀತಾ.
ಒಂದು ನಾಲ್ಕು ಬೆಟ್ ಬರ್ಬೋದು. ಇನ್ನು ಮೂರು ಮೂರಿಂದ 3 ಇಂಚ್ 4 ಇಂಚ್ ಬರ್ತದೆ.
ಹ್ಞೂ ಹ್ಞೂ. ನಿಮ್ಮ ಹತ್ರ ಕೇಳ್ತಾವ್ರ ಇದನ್ನ ಕೊಡಿ ಅಂತ?
ಸದ್ಯಕ್ಕೆ ಕೊಡೋ ಇಂಟೆನ್ಷನ್ ಇಲ್ಲ, ಊಟ ಮಾಡೋಣ ಅಂತ.
ಹಾಂ, ಸಿಗುತ್ತಾ ಕೂಟ ಸಿಗ್ಬೋದಾ?
ಹುಡುಕ್ತೀನಿ ಸರ್, ಎಲ್ಲಾದರೂ ಆಗಲಿ ಹಾಕಿ ಹಾಕಿ ಹಾಕ್ತೀನಿ, ಬಿಡಲ್ಲ.
ಹ್ಞೂ. ಅದೇ ನಿಮ್ಮ ರಾಮನಗರ ಇಲ್ಲ ಮಂಡ್ಯ ಜಿಲ್ಲೆ ಎಡೆ ಭಾಗದಲ್ಲಿ ಸಿಗೋದು.
ಎಲ್ಲಾನ ಆಗಿರ್ಬೋದು, ಹುಡುಕಿ ಊಟ ಮಾಡೇ ಮಾಡ್ತೀನಿ.
ಹ್ಞೂ
ಕಷ್ಟನ ಸುಖನ ಹಾಕಿ ಒಂದು ವರ್ಷ ನಾನು ಜಾತ್ರೆ ಮಾಡಿ ಕೊಡ್ತೀನಿ.
ಹ್ಞೂ. ಇದು ಬರೇ ನೀವು ಹಾಕ್ಸಿದ್ದ ಮೊದಲೇ ಹಾಕಿದ್ರಾ?
ಇಲ್ಲ ಇಲ್ಲ ಸರ್, ಕೊದೆಕೊಪ್ಪಲು ಹುಡುಗರು ಹಾಕ್ಸ್ಕೊಂಡಿರೋದು, ಮೊದಲೇ ಇರಲಿಲ್ಲ.
ಹಾಂ ಹಾಂ ಹಾಂ
ನನ್ನ ಸ್ನೇಹಿತರ ಹತ್ರನೇ ಇತ್ತು ಉಯ್ಯಂಬಳ್ಳಿಲಿ.
ಹಾಂ.
ಅಲ್ಲಿಂದ ಹೋದ್ಮೇಲೆ ಬರೇ ಇರಲಿಲ್ಲ, ಅವ್ರು ಹಾಕ್ಸ್ಕೊಂಡಿರೋದು.
ನಿಮ್ಮ ಇವ್ರು ಶಿವ ಅವ್ರು ಹಾಕಿಲ್ವಾ? ಹೂವಿನಬಳ್ಳಿ ಶಿವ ಅವ್ರದ್ದು ಇವಾಗ ಇಲ್ವಾ ಕೂಟ?
ಶಿವು ಹೊತ್ತವೇ ಇದ್ದಿದ್ದು ಹೋದ ವರ್ಷ. ಈ ವರ್ಷ ಇಲ್ಲ.
ಹಾಂ.
ಮನು ಹೊಸ್ಕೊಂಡು ಅವನೇ ಹಾಕೊಂಡು.
ಹ್ಞೂ. ನಿಮ್ಮ ಫೋನ್ ನಂಬರ್ ಹೇಳ್ಬೋದಾ?
9916163316.
ಹ್ಞೂ. ನಿಮ್ಮ ಹೆಸರು ಪೂರ್ತಿ ಹೇಳಿ.
ಚೇತನ್ ಕುಮಾರ್, ಮಾದೇಗೌಡನ ದೊಡ್ಡಿ, ಸಾತ್ನೂರು ಹೋಬಳಿ, ಕನಕಪುರ ತಾಲೂಕು,
ಊರು? ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ.
ರಾಮನಗರ ಜಿಲ್ಲೆ.
ಇಲ್ಲ ಏನು ಇಲ್ಲ, ಫೇಮಸ್ ಆಗಿರೋ ಡಾಕ್ಟರ್ನೇ ಕರ್ಸ್ಕೊಂಡ್ಬಿಡು ತಕಲಿ.
ಅಣ್ಣ ಅದೇ ಹೇಳಿದ್ರು.
ಅವರೇ ಸೆಲೆಕ್ಷನ್ ಮಾಡ್ಕೊಂಡಿದ್ದಾನೆ.